ನೋಡ್ತಿರ್ಬೋದು, ಹುಮ್ನಾಬಾದ್ ಮತ್ತು ಭಾಲ್ಕಿ ಮೇನ್ ಮುಖ್ಯ ರಸ್ತೆದಾಗ ದಾಡಗಿ ಬ್ರಿಡ್ಜ್ ಅದ, ಪೂಲ್ ಅದ. ಆ ಪೂಲಿನ ಮ್ಯಾಗ ಏನದಂದ್ರ ಇಷ್ಟ ಎತ್ತರಾಗಿ ಮ್ಯಾಗ ಹೋಗ್ತಾ ಇದ್ದಾವ. ಯಾವುದೇ ಒಂದು ಏನದಂದ್ರ ಪೊಲೀಸ್ ಸಿಬ್ಬಂದಿಯವ್ರ ಆಲ್ರೆಡಿ ಈಗ ಮುಂಜಾನೆ ಏಳು ಗಂಟೆಯಿಂದ ಏನದಂದ್ರ ಅಲ್ಲಿ ಬ್ಯಾರಿಕೇಡ್ ಹಾಕಿದಾರ. ಬ್ಯಾರಿಕೇಡ್ ಹಾಕಿ ಈ ಕಡೆ ಆ ಕಡೆ ಏನಂದ್ರ ಆ ಕಡೆಯಿಂದ ಆ ಕಡೆ ಬಂದಾಗ ಈ ಕಡೆ ಬಂದಾಗ ಯಾರೇ ಒಂದು ಇಲ್ಲಿ ಬ- ಭಾಲ್ಕಿ ಮತ್ತು ಬಸವಕಲ್ಯಾಣ ರೂಟ್, ಇದು ದಾಡಗಿ ರೂಟ್, ದಾಡಗಿ ಬ್ರಿಡ್ಜ್ ಯಾರೋ ಹೋಗೋರು ಇದ್ರ ಅವ್ರು ಯಾರು ಏನದಂದ್ರ ಈ ಕಡೆ ಆ, ಈ ಕಡೆಯಿಂದ ಹೋಗೋದು ಬೇಡ, ಬೀದರ್ನಿಂದ ಹೋಗ್ಬೇಕಂತ ನಾವು ಕೇಳ್ಕೊತೇವೆ.
ಗ್ಯಾಸ್ ತುಂಬ್ಕೊಳಕ ಅವಾಗಿಂದ ನೀರು ಜಾಸ್ತಿನೇ ಆಗ್ತದ, ಕಮ್ಮಿ ಆಗ್ತಾಯಿಲ್ಲ. ತಾವು ಯಾರೂ ಹೋಗ್ಬಾರ್ದು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಈಗ ನಿಮ್ಮೂರು ಯಾವ್ದಾದ್ರಿ?
ನಮ್ಮ ಬಾಜೊಳಗ.
ಈಗ ಅಲ್ಲಿಂದ ಮುಂಜಾನೆ ಹಿಡಿದು ಇಲ್ಲೇ ರೀತಿ.
ಹಾಂ, ಒಂಬತ್ತು ಒಂಬತ್ತುವರೆಗೆ ಬಂದೀನಿ ಸರ್ ನಾನು. ಎಂಟು ಎಂಟುವರೆಗೆ ಬಂದೀನಿ ಗ್ಯಾಸ್ ತುಂಬ್ಕೊಳ್ಳೋ ಅಂತೇಳಿ. ಬಂದು ಹತ್ತು ಗಂಟೆ ಪೂರ್ಣ ಇದಾಗಿದೆ. ಎಂಟುವರೆಗೆ ನೀರು, ಎಂಟುವರೆಯಿಂದ ಪೂರ್ಣ ಜಾಮ್ ಆಗಿದೆ.
ನಿಮ್ಮ ಹೆಸರು?
ನೀಲ್ಕಂಠ.
ನೀಲ್ಕಂಠ. ನೀಲ್ಕಂಠ ಅಂತ ಅವ್ರು ಮುಂಜಾನೆ ಒಂಬತ್ತು ಗಂಟೆಯಿಂದ ಬಂದಾರ. ಯಾಕಂದ್ರ ಇವತ್ತು ಈ ಬ್ರಿಡ್ಜ್ ಮೇಲೆ ನೀರು ಹೋಗ್ತಾ ಇದ್ದಾವ. ಅದ್ರ ಕಡೆಯಿಂದ ಏನೋ ದಾಡ್ಗಿಯಿಂದ ಯಾರೇ ಆದ್ರೂ, ದಾಡಗಿ ಬ್ರಿಡ್ಜ್ ಯಾರಾದ್ರೂ ಹೋಗ್ಬೇಕಾದ್ರ ಈ ಕಡೆ ಯಾರು ಹೋಗ್ಬಾರ್ದು ಅಂತ ಕೇಳ್ಕೊತೀವಿ. ಕ್ಯಾಮ್ರಾಮನ್ ಜೊತೆ ಬಾಲಾಜಿ ಮಾಡಿ.
ನಾವು ಇಲ್ಲಿ ಅರ್ಜೆಂಟಾಗಿ ಸ್ವಲ್ಪ ಕೆಲಸ ಇತ್ತು. ದಾಡ್ಗಿ ಕ್ರಾಸ್ಲಿಂದ ಹಿಂಗೆ ಮುಂದೆ ಗಡಿ ರಾಯಪಳ್ಳಿ ಬಲ್ ಹೋಗೋದಿತ್ತು. ಇಲ್ಲಿ ಪೂರಾ ಮುಗ್ಸಕ್ಕೆ ಹೋಗೋದಿತ್ತು. ಆ್ಯಕ್ಚುಲಿ ಇಲ್ಲಿ ಪೂರಾ ಜಾಮ್ ಆಗ್ಯದ. ಇಲ್ಲಿ ಭಾಲ್ಕಿಲಿಂದ ಈಚ್ ಕಡೆ ಹೋಗೋರು ಯಾರು ಹೋಗ್ಬೇಡ್ರಿ.
ದಾಡಗಿ ಬ್ರಿಡ್ಜ್.
ದಾಡ್ಗಿ ಬ್ರಿಡ್ಜು ಫುಲ್ಲು ತುಂಬ ಹರಿತಾ ಇದೆ, ಯಾರು ಹೋಗ್ಬೇಡ್ರಿ, ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ.
ಹ್ಮ್ ಬೇರೆ ಯಾವುದು ರೂಟ್ ಇಲ್ಲ. ಇಂಚೂರು ಮತ್ತು ದಾಡಗಿ ಪೂರ್ತಿ ಫುಲ್ ಆಗ್ಯದ. ಬೇರೆ ಕಡೆಯಿಂದ ಅಲ್ಟರ್ನೇಟಿವ್ ಯಾವ್ದ್ರ ಹೋಗ್ಬೋದು.
ಪೂರ್ತಿ ಫುಲ್ ಆಗ್ಯದ ರೀ. ಇಲ್ಲಿ ಭಾತಮ್ರದಿಂದ ಭೀ ಫುಲ್ ಅದ, ಇಲ್ಲಿ ಭೀ ಫುಲ್ ಅದ. ಹಿಂಗೆ ಹೋಗ್ಬೇಕಂದ್ರೆ ಈಗ ಹಲ್ಬರ್ಗಾಕ್ ಈಗ ಮತ್ತೆ ನೋಡಿ.